ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವಜನವೇ, ಈ ಸೃಷ್ಟಿಯಲ್ಲಿ ನಮ್ಮ ಸುತ್ತಲೂ ದೇವರು ನಮಗೆ ಅನೇಕ ಜೀವನ ಸತ್ಯಗಳನ್ನು ಕಲಿಸಿಕೊಡುತ್ತಾ ಇರುತ್ತಾರೆ. ಆ ರೀತಿಯಾಗಿ ನಾನು ನೋಡಿದಂಥ ಒಂದು ಚಿತ್ರವನ್ನು ಈ ದಿನ ನಿಮ್ಮ ಮುಂದೆ ನಾನು ಇಡುತ್ತಾ ಇದ್ದೇನೆ. ದೇವಜನವೇ, ಅನೇಕ ಸಾರಿ ನಮ್ಮಲ್ಲಿ ಒಂದು ಪ್ರಶ್ನೆ ಬರುತ್ತದೆ, ನನಗೆ ಯಾಕೆ ಇಷ್ಟು ಕಷ್ಟಗಳು, ನನಗೆ ಯಾಕೆ ಇಷ್ಟು ವೇದನೆಗಳು, ಪರೀಕ್ಷೆಗಳ ಮೇಲೆ ಪರೀಕ್ಷೆ, ಸುಡುವಂಥ ಅನುಭವ, ಪ್ರಯಾಸದ ಅನುಭವ, ನನ್ನನ್ನು ಯಾಕೆ ದೇವರು ಇದರಲ್ಲಿ ಹಾದು ಹೋಗುವಂತೆ ಮಾಡುತ್ತಾ ಇದ್ದಾರೆ ಎಂದು ಅನೇಕ ಸಾರಿ ನಾವು ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳುತ್ತೇವೆ. ಈ ದಿನ ಈ ಚಿತ್ರವನ್ನು ನೀವು ಒಂದು ಸಾರಿ ಗಮನಿಸಿ ನೋಡಿರಿ. ಜೋಳ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಎರಡು ಕಡೆ ಜೋಳವನ್ನು ನೀವು ನೋಡುವಾಗ ಒಂದು ಕಡೆ ಜೋಳವು ಸುಡದೇ ಇರುವಂಥ ಜೋಳ, ಇನ್ನೊಂದು ಕಡೆ ಸುಟ್ಟಿರುವಂಥ ಜೋಳ. ಒಂದು ಜೋಳಕ್ಕೆ, ಸುಡದೇ ಇರುವಂಥ ಜೋಳಕ್ಕೆ ಐದು ರೂಪಾಯಿ ಬೆಲೆ ಇದ್ದರೆ, ಅದೇ ಸುಟ್ಟಿರುವಂಥ ಜೋಳಕ್ಕೆ ಇಪ್ಪತ್ತು ರೂಪಾಯಿ ಎಂದು ಹಾಕಲ್ಪಟ್ಟಿದೆ. ನಮ್ಮ ಜೀವಿತದಲ್ಲಿ ನಮ್ಮ ಬೆಲೆ ಹೆಚ್ಚಾಗಬೇಕಾದರೆ ದೇವರು ನಮ್ಮನ್ನು ಶಿಕ್ಷಿಸುತ್ತಿದ್ದಾನೆ ಅಂದುಕೊಳ್ಳಬಾರದು. ತನ್ನ ಯೋಜನೆಗಾಗಿ ನಮ್ಮನ್ನು ಸಿದ್ಧಪಡಿಸುತ್ತಿದ್ದಾನೆ. ಇವತ್ತು ನೀವು ಅನುಭವಿಸುತ್ತಿರುವಂಥ ನೋವು ಒಂದು ದಿವಸ ನಿಮ್ಮ ಬೆಲೆಯನ್ನು ಹೆಚ್ಚಿಸುತ್ತದೆ ಎಂದು ನೀವು ನಾನು ತಿಳಿದುಕೊಳ್ಳಬೇಕು. ಹೌದು, ಇದು ಜೀವನ ಸತ್ಯಾಂಶ. ನಾವು ಇದ್ದ ಹಾಗೆ ಇದ್ದರೆ ನಮಗೆ ಬೆಲೆ ಇರುವುದಿಲ್ಲ. ಒಬ್ಬ ವ್ಯಕ್ತಿ ಒಂದೇ ಕೆಲಸವನ್ನು ಮಾಡಬಹುದು. ಆ ಒಂದೇ ಕೆಲಸವನ್ನು ವ್ಯಕ್ತಿ ಮಾಡುತ್ತಾ ಇದ್ದರೆ, ಅನುಭವ ಇಲ್ಲದೆ ಹೋದರೆ ಸಂಬಳ ತುಂಬ ಕಡಿಮೆ. ಅದೇ ಕೆಲಸ ಆದರೆ ಅನುಭವಸ್ಥನಿಗೆ ಹೆಚ್ಚು ಸಂಬಳ ಕೊಡಬೇಕಾಗ್ತದೆ. ದೇವರು ನಾವಿರುವಂತೆ ಇದ್ದ ಸ್ಥಿತಿಯಲ್ಲಿ ಇದ್ದರೆ ನಮಗೆ ಯಾವುದೇ ಬೆಲೆ ಇಲ್ಲ ಎಂದು ಅರಿತ ಆತನು ಶಾಲೆಗೆ ಹೋಗುವ ಮಕ್ಕಳಿಗೆ ನಾನ್ಯಾಕೆ ಓದಬೇಕು, ನಾನ್ಯಾಕೆ ಕಷ್ಟಪಟ್ಟು ಓದಬೇಕು ಅಂತ ಅನಿಸುತ್ತದೆ. ಒಂದು ವೇಳೆ ಟ್ರೈನಿಂಗ್ ಹೋಗುವಂಥ, ಕೆಲಸ ಕಲಿಯುವಂಥವರಿಗೆ ನಾನ್ಯಾಕೆ ಇಷ್ಟು ಕಷ್ಟಪಟ್ಟು ಕೆಲಸ ಕಲಿಬೇಕು ಅಂತ ಅನಿಸುತ್ತದೆ. ಆದರೆ ಕೆಲಸ ಕಲಿತ ಮೇಲೆ, ವಿದ್ಯಾಭ್ಯಾಸ ಮಾಡಿದ ಮೇಲೆ, ಪರಿಣಿತಿಯನ್ನು ಹೊಂದಿದ ಮೇಲೆ, ನೋವನ್ನು ಅನುಭವಿಸಿದ ಮೇಲೆ, ಶಿಕ್ಷೆಗೆ ಒಂದು ವೇಳೆ ತೊಂದರೆಗೆ ಒಳಪಟ್ಟ ಮೇಲೆ ಗೊತ್ತಾಗುತ್ತದೆ, ಅಯ್ಯೋ ಆ ಸಮಯದಲ್ಲಿ ನನಗೆ ತುಂಬ ಕಷ್ಟ ಅನ್ನಿಸ್ತಾ ಇತ್ತು, ಆದರೆ ಈಗ ನನಗೆ ಸುಲಭ ಅನ್ನಿಸ್ತಾ ಇದೆ. ನೋಡಿ, ಜೋಳ ಒಂದೇ ಸೈಜು, ಒಂದೇ ರೀತಿ, ಒಂದೇ, ಎಲ್ಲ ಒಂದೇ. ಆದರೆ ಒಂದೇ ಒಂದು ವ್ಯತ್ಯಾಸ ಏನಂದರೆ, ಸುಡಲ್ಪಡಿರು ಪಟ್ಟಿರುವುದು ಸುಡಲ್ಪಡದೇ ಇರುವಂಥದ್ದರ ವ್ಯತ್ಯಾಸವನ್ನು ನಾವು ಕಾಣುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯವು ಕೂಡ ಮೊದಲ ಪೇತ್ರ ಒಂದನೇ ಅಧ್ಯಾಯದ ಅದರ ಐದನೇ ವಚನದಲ್ಲಿ ಕೂಡ ನಮಗೆ ಹೇಳುತ್ತದೆ. ಮೊದಲ ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯದ ಐದನೇ ವಚನದಲ್ಲಿ ದೇವರು ನಮ್ಮನ್ನ ಏನು ಮಾಡ್ತಾರಂತೆ, ಒಂದು ಪರೀಕ್ಷೆಗೆ ಒಳಪಡಿಸುತ್ತಾರೆಂದು ಅಲ್ಲಿ ಹೇಳುತ್ತದೆ. ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ ಅಂತ ಹೇಳುತ್ತಾ ಇದೆ. ಬಂಗಾರವು ಬೆಂಕಿಯಲ್ಲಿ ಹಾಕಲ್ಪಡುವಾಗ ಅದು ಶುದ್ಧವಾಗುತ್ತದೆ. ಇಲ್ಲದೆ ಹೋದರೆ ಅದರ ಪರಿಶುಭ್ರತೆಯನ್ನು ನಾವು ತೊಳೆದರೂ, ಬಿಸಿಲಲ್ಲಿ ಹಾಕಿದರೂ, ನಾವು ಗಾಳಿಯಲ್ಲಿಟ್ಟರೂ, ನಾವು ಏನು ಮಾಡಿದ್ರೂ ಆಗಲ್ಲ. ಬಂಗಾರ ಅಂದ ಮೇಲೆ ಅದೇನಾಗಬೇಕು? ಪುಟಕ್ಕೆ ಹಾಕಲ್ಪಡಬೇಕು. ಪುಟಕ್ಕೆ ಹಾಕಿ ಶುದ್ಧೀಕರಣ ಮಾಡಿದಾಗ ಅದರ ಶುದ್ಧತೆ ಹೆಚ್ಚಾಗುವಂತೆ ನೋವು, ಸಂಕಟ, ಶೋಧನೆ, ಪರೀಕ್ಷೆಗಳು ನಿಮ್ಮ ಜೀವಿತದಲ್ಲಿ ಕಣ್ಣೀರುಗಳು ಇರುವುದಾದರೆ ದೇವರು ಹೇಳುತ್ತಾರೆ, ಮಗನೇ ಮಗಳೇ, ನಾನು ಯಾಕೆ ನೀನು ಅದನ್ನು ಹಾದು ಹೋಗುವಂತೆ ಮಾಡಿದೆ ನಾನು ಗೊತ್ತಾ? ನಿನ್ನ ಬೆಲೆ ಜಾಸ್ತಿ ಆಗಬೇಕು, ನಿನ್ನ ಅನುಭವ ಜಾಸ್ತಿ ಆಗಬೇಕು, ನಿನ್ನ ಪರಿಣಿತಿ ಜಾಸ್ತಿ ಆಗಬೇಕು. ಮತ್ತು ಮುಂದೊಂದು ದಿನ ಬೇರೆಯವರಿಗೆ ಹೇಳಬೇಕು, ಮಗಳೇ ಮಗನೇ, ಈಗೋ ನಾನು ಈ ಥರದ ಅನುಭವಿಸಿದ್ದೇನೆ, ನಾನು ಇಂಥ ಕಷ್ಟವನ್ನು ಹಾದು ಹೋಗಿದ್ದೇನೆ, ಚಿಂತೆ ಮಾಡಬೇಡ ಎಂದು. ಹಿರಿಯರು ನೋಡ್ರಿ, ಕಷ್ಟದಲ್ಲಿರುವಂಥವರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಭಯಪಡಬೇಡ, ಭಯಪಡಬೇಡ, ಕಳವಳಗೊಳ್ಳಬೇಡ, ಇದೆಲ್ಲ ಎದುರಿಸಬೇಕಾಗುತ್ತೆ, ಇದೆಲ್ಲ ಹಾದು ಹೋಗಬೇಕಾಗುತ್ತೆ ಅಂತ. ಯಾಕೆ? ಅವರ ಜೀವಿತದಲ್ಲಿಯೂ ಮರಣ ನೋಡಿದ್ದಾರೆ, ರೋಗ ನೋಡಿದ್ದಾರೆ, ಸೋಲು ನೋಡಿದ್ದಾರೆ, ಸಂಕಟಗಳು ನೋಡಿದ್ದಾರೆ, ಶತ್ರುಗಳನ್ನು ನೋಡಿದ್ದಾರೆ, ಅವಮಾನಗಳನ್ನು ನೋಡಿದ್ದಾರೆ. ಆ ಅನುಭವನೇ ಸಣ್ಣ ಪ್ರಾಯದಲ್ಲಿರುವಂಥವರಿಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ತಂದೆ ತಾಯಿಗಳು ಮಕ್ಕಳಿಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಹಿರಿಯರು ಕಿರಿಯರಿಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಬೆಳೆದವರು ಬೆಳೆಯುವವರಿಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಮುಂದುವರೆದಿರುವಂಥವರು ಹಿಂದೆ ಇರುವಂಥವರಿಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೇವಕರಾಗಿರುವಂಥ ನಾವು, ವಿಶ್ವಾಸಿಗಳಾಗಿರುವ ನಿಮಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬೆಂಕಿಯಲ್ಲಿ ಬೇಯದೆ ಹೋದರೆ, ಸುಡದೆ ಹೋದರೆ, ಅನುಭವಸ್ಥರಾಗದೆ ಹೋದರೆ ವಾಕ್ಯವನ್ನು ಹಂಚಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ರೀತಿಯಲ್ಲಿ ಹಿರಿಯರು ಹಾಗೇನೆ ಹಾದು ಹೋಗಿರುತ್ತಾರೆ. ಮುದುಕರನ್ನು ನೋಡಿ, ವಯಸ್ಸಾದವರನ್ನು ನೋಡಿ ಹೀಯಾಳಿಸಬಾರದು. ಕೆಲವು ಸಾರಿ ಸುಡಲ್ಪಟ್ಟಿರುವಂಥದ್ದು ಅಂದವಾಗಿ ಕಾಣಿಸುವುದಿಲ್ಲ.
ಸುಡದೇ ಇರುವಂಥದ್ದು ಅಂದವಾಗಿ ಕಾಣಿಸುತ್ತದೆ, ಆದರೆ ಅದು ಮುಖ್ಯ ಅಲ್ಲ. ಸುಡಲ್ಪಟ್ಟಿರುವಂಥದ್ದು ಅದಕ್ಕಿರುವಂಥ ಬೆಲೆ, ಅದಕ್ಕಿರುವಂಥ ರುಚಿ, ಅದಕ್ಕಿರುವಂಥ ಒಂದು ಪ್ರಾಮುಖ್ಯತೆ ಬೇರೆ ಸುಡದೇ ಇರುವುದಕ್ಕೆ ಬರುವುದೇ ಇಲ್ಲ. ಈ ದಿನ ನಿಮ್ಮ ಜೀವಿತ ಒಂದು ವೇಳೆ ಇನ್ನೂ ಸುಡಲ್ಪಡದೇ ಇರಬಹುದು. ನೀವು ನೋಡುತ್ತೀರಿ, ನಾವು ಹಳ್ಳಿಗರಾಗಿರುವುದರಿಂದ ಒಂದು ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ನಾವು ನೋಡುತ್ತೇವೆ. ಅದನ್ನು ಬರೀ ಮಣ್ಣನ್ನು ಇಟ್ಟಿಗೆ ಮಾಡಿ ಬ್ಲಾಕ್ ಮಾಡಿಬಿಟ್ಟು ಅದನ್ನು ಹಾಗೆ ಇಟ್ಟರೆ ಅದಕ್ಕೆ ಬೆಲೆ ಇಲ್ಲ. ಈ ಮಣ್ಣಿನ ಇಟ್ಟಿಗೆ ಅದನ್ನೇನು ಮಾಡ್ತಾರೆ ಅಂದರೆ ಗೂಡಿಗೆ ಹಾಕಿ ಅದನ್ನು ಬೆಂಕಿಯಲ್ಲಿ ಸುಡ್ತಾರೆ. ಯಾವಾಗ ಅದು ಸುಡುತ್ತದೋ ಅದು ಗಟ್ಟಿಯಾಗುತ್ತದೆ, ಅದು ಸ್ಟ್ರಾಂಗ್ ಆಗುತ್ತದೆ, ಅದು ಪ್ರಯೋಜನಕ್ಕೆ ಬರುತ್ತದೆ, ಅದು ಕೆಲಸಕ್ಕೆ ಬರುತ್ತದೆ. ಈ ದಿನ ನನ್ನ ಪ್ರೀತಿಯ ದೇವಜನವೇ, ನಮ್ಮ ಜೀವಿತಗಳಲ್ಲಿ ಈ ರೀತಿಯಾದಂಥ ಹೋರಾಟಗಳು ಆಗುವುದು ಸಹಜ ಸ್ಥಿತಿ. ಯಾಕೆಂದರೆ ಅದು ನೋಡುತ್ತೆ, ಕೆಲವು ಸಾರಿ ಕೆಲವನ್ನ ಏನು ಮಾಡ್ತಾರೆ, ಬೇಯಿಸಿ ತಿಂತಾರೆ, ಬೇಯಿಸಿ ಅದರ ಮೇಲೆ ಖಾರ ಹಾಕ್ತಾರೆ ಕೆಲವು ಸಾರಿ ಜೋಳದ ಮೇಲೆ. ಕೆಲವರು ಈ ರೀತಿಯಾಗಿ ಸುಟ್ಟು ಅದನ್ನು ಮಾರ್ತಾರೆ. ಬೇಯಬೇಕು, ಹ್ಞೂ ಅದನ್ನು ಸುಡಬೇಕು, ಅದಕ್ಕೆ ಆಗ ಬೆಲೆ ಜಾಸ್ತಿ ಬರ್ತದೆ. ನಾನು ಪ್ರಾರ್ಥಿಸ್ತೇನೆ, ನಾನು ನಿಮಗೆ ಉತ್ತೇಜಿಸಿ ಹೇಳುತ್ತೇನೆ ಏನೆಂದರೆ, ದೇವಾದಿ ದೇವನು ನಿಮ್ಮ ಜೀವಿತವನ್ನು ಕೂಡ ಒಂದು ಬೆಲೆಯುಳ್ಳ ಜೀವಿತವಾಗಿ ಮಾರ್ಪಡಿಸಲಿ. ಇವತ್ತಿನ ನಿಮ್ಮ ಕಣ್ಣೀರು, ಇವತ್ತಿನ ನಿಮ್ಮ ವೇದನೆ, ಇವತ್ತಿನ ನಿಮ್ಮ ಪ್ರಯಾಸ ಖಂಡಿತ ಒಂದು ದಿವಸ ಅದು ಬೆಲೆ ಇರುವಂಥದ್ದೆಂಬುದಾಗಿ ನೀವು ನಾನು ತಿಳಿದುಕೊಳ್ಳಬೇಕು. ಒಂದು ವೇಳೆ ಆ ಥರದ ಸುಡಲ್ಪಟ್ಟ ಪರಿಸ್ಥಿತಿ ನಿಮಗಿದ್ದರೆ ಸ್ವಲ್ಪ ತಾಳಿಕೊಳ್ಳಿರಿ, ಬೆಲೆ ಜಾಸ್ತಿ ಆಗುತ್ತದೆ. ಇವತ್ತಿರುವ ಶೋಧನೆ, ಪರೀಕ್ಷೆ, ಅವಮಾನ ಮುಂದೊಂದು ದಿನ ಅದಕ್ಕೆ ದೇವರು ಉತ್ತರವನ್ನು ಕೊಡುತ್ತಾರೆ. ನಿಮಗೆ ಖಂಡಿತ ದೇವರು ಸಹಾಯ ಮಾಡುತ್ತಾರೆ. ಹಾಗಾದರೆ ನಮ್ಮ ತಲೆಗಳನ್ನು ಬಾಗಿಸಿ ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದು ಕರ್ತ, ನೀನು ಉತ್ತಮೋತ್ತಮನು, ಪರಿಶುದ್ಧನು, ದೇವಾದಿ ದೇವನು. ಯೇಸುವೇ, ಇವತ್ತು ನಾವು ಧ್ಯಾನ ಮಾಡಿದ ಈ ವಿಚಾರವನ್ನು ನಿನ್ನ ಕೈಗೆ ಕೊಡುತ್ತಾ ಇದ್ದೇವೆ. ಹೌದು, ಸುಡಲ್ಪಡುವ, ಬಾಧೆಗೊಳಗಾಗುವ, ಕಣ್ಣೀರಿಗೊಳಗಾಗುವ, ಕುಗ್ಗುವ, ಪ್ರಯಾಸ ಪಡುವಂಥ ಪರಿಸ್ಥಿತಿಯು ನಮಗೆ ಬರುವಾಗ ನಾವು ತುಂಬ ನೊಂದುಕೊಳ್ಳುತ್ತೇವೆ ದೇವರೇ. ಆದರೆ ನೀವು ಇವತ್ತು ಈ ಒಂದು ಸಣ್ಣ ಉದಾಹರಣೆಗಳ ಮೂಲಕ, ಜೋಳದ, ಇಟ್ಟಿಗೆಯ, ಬಂಗಾರದ ಸುಡುವಿಕೆಯ ಮೂಲಕ ಕಬ್ಬಿಣವು ಸುಡಲ್ಪಡುವಾಗ ಅದೊಂದು ಬೆಲೆಯನ್ನು, ಅದೊಂದು ಮಾರ್ಪಾಡನ್ನು, ಅದೊಂದು ವ್ಯತ್ಯಾಸವನ್ನು, ಅದೊಂದು ಪ್ರಾಮುಖ್ಯತೆಯನ್ನು ಹೊಂದಿಕೊಳ್ಳುತ್ತದೆ ಎಂಬುದನ್ನು ನೀವು ನಮಗೆ ತಿಳಿಯಪಡಿಸಿದ್ದೀರಿ. ದೇವರೇ, ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡಿ ಕೇಳಿಸಿಕೊಂಡರೋ ಒಬ್ಬೊಬ್ಬರನ್ನು ಅನುಗ್ರಹಿಸಿರಿ, ಆಶೀರ್ವದಿಸಿರಿ. ದೇವರವರ ಜೀವಿತದಲ್ಲಿ ಇಂಥ ಪರಿಸ್ಥಿತಿಗಳನ್ನು ಹಾದು ಹೋಗುವಾಗ ಇದನ್ನು ನೆನಪು ಮಾಡಿಕೊಂಡು ನಂಬಿಕೆಯಲ್ಲಿ ಅಪ ಆ ಶೋಧನೆಗಳಲ್ಲಿ ಧೈರ್ಯವಾಗಿ ಮುಂದಕ್ಕೆ ಸಾಗುವುದಕ್ಕೆ ನೀನು ಕಾರ್ಯ ಮಾಡಬೇಕೆಂದು ಈ ಪ್ರಾರ್ಥನೆಯನ್ನು, ವಾಕ್ಯವನ್ನು ಆಲಿಸಿದ ಇವರನ್ನು, ಇದನ್ನು ಶೇರ್ ಮಾಡುವಂಥವರನ್ನು, ಪ್ರತಿಯೊಬ್ಬರನ್ನು ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
ನನ್ನ ಪ್ರೀತಿಯ ದೇವಜನವೇ, ಈ ಒಂದು ಪಾಠವು ಒಂದು ಅರ್ಥವುಳ್ಳದ್ದಾಗಿತ್ತೆಂದು ನಾನು ನೆನೆಸ್ತೇನೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ಮತ್ತೊಂದು ಒಳ್ಳೆಯ ಆಲೋಚನೆಯೊಟ್ಟಿಗೆ ನಾಳೆ ಸಂಜೆ ಐದೂವರೆಗೆ ನಿಮ್ಮೊಟ್ಟಿಗೆ ಬರುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಚಾನಲ್ಗಾಗಿ, ಸೇವೆಗಾಗಿ ಪ್ರಾರ್ಥನೆ ಮಾಡಲಿ. ಕರ್ತನು ನಿಮ್ಮೊಟ್ಟಿಗೆ ಸದಾಕಾಲ ಇರಲಿ. ಆಮೇನ್. ಶಲೋಮ್.